Hi guys, welcome to my channel. ಇವತ್ತು ನಾನು ಮೆಟೀರಿಯಲ್ ಬಗ್ಗೆ ನಿಮಗೆ ಹೇಳ್ತಿದ್ದೇನೆ. ಅಂದರೆ ಮೆಟೀರಿಯಲ್ ಸಪ್ಲೈ ಕೂಡ ಇದೆ ನಮ್ಮ ಹತ್ರ. ಸೊ ಯಾರಿಗೆಲ್ಲ ಮೆಟೀರಿಯಲ್ಸ್ ಬೇಕು, ನಾವು ಕೊರಿಯರ್ ಮಾಡ್ತೇವೆ. ಅಂದರೆ ಎಲ್ಲ ಟೈಪಿದ್ದು ಬೀಡ್ಸ್ ಆಗಲಿ, stones, ಟ್ರೇಸಿಂಗ್ ಪೇಪರ್ ಮತ್ತು ಕ್ಲೋತ್, ನೀಡಲ್ಸ್, ಗಮ್, ಯಾ ಏನೆಲ್ಲ ಮೆಟೀರಿಯಲ್ ಇದೆ ಅದೆಲ್ಲ ಮೆಟೀರಿಯಲ್ ಬೇಕಾದರೂ ನಾವು ಕೊರಿಯರ್ ಮಾಡ್ತೇವೆ. All all over India facility ಇದೆ, ಕೊರಿಯರ್ ಫೆಸಿಲಿಟಿ ಇದೆ. ಸೊ ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೇನೆ, ಬೇಕಾದವರು ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಕೇಳಿ. ಆ, ಎಲ್ಲ ಟೈಪಿದು ಆರಿ ವರ್ಕ್ ಮೆಟೀರಿಯಲ್ಸ್ ಇದೆ. ನಮಗೆ ಒಂದು ಫೋಟೋ ಕಳಿಸಿದರೆ ಆಯಿತು, ಯಾವ ಟೈಪಲ್ಲಿ ಬೇಕು ಅಂತ. ನಿಮಗೆ ಎಷ್ಟು ಗ್ರಾಮ್ಸ್ ಬೇಕು ಆ ಗ್ರಾಮ್ಸ್ ಲೆಕ್ಕದಲ್ಲಿ ನಾವು ನಿಮಗೆ ಮೆಟೀರಿಯಲ್ ಸಪ್ಲೈ ಮಾಡ್ತೇವೆ. ಕೊರಿಯರ್ ಮಿನಿಮಮ್ ಅಂದರೂ one fifty rupees courier charges ಆಗುತ್ತೆ. ಅದು ಸಪ್ರೇಟ್, ಅದು ಕೊರಿಯರ್ ಅವರಿಗೆ ನಾವು ಕೊಡಲೇಬೇಕಾಗುತ್ತೆ. ಸೊ ಹಾಗಾಗಿ ಯಾರಿಗೆಲ್ಲ ಬೇಕು ಕಾಂಟ್ಯಾಕ್ಟ್ ಮಾಡಿ, ಆಯಿತಾ? ನಾವು ಎಷ್ಟು ಒಂದು ಮಿನಿಮಮ್ ಒಂದು ತೌಸಂಡ್ ರುಪೀಸ್ ಆರ್ಡ್ರ್ ಆದರೂ ಬೇಕು. ಮಿನಿಮಮ್ ತೌಸಂಡ್ ಇಲ್ಲದಿದ್ದರೆ ಒಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಆರ್ಡ್ರ್ ಅದು ಬೇಕಾಗುತ್ತೆ ನಮಗೆ. ಓಕೆ, ಸೊ ಈಗ ನಾವು ಹೇಗೆ ಪ್ಯಾಕಿಂಗ್ ಮಾಡ್ತೇವೆ ಅಂತ ನೋಡಿ. ಈಗ ನಾವು ಯಾವ ಯಾರಿಗಾದರೂ ಒಂದು ಸ್ಟೂಡೆಂಟ್ಸಿಗೆ ಅಥವಾ ಕಸ್ಟಮರಿಗೆ ಬೇಕು ಅಂದರೆ ಈ ಟೈಪ್ ನಾವು ಪ್ಯಾಕ್ ಮಾಡಿ ಸಪ್ಲೈ ಮಾಡ್ತೇವೆ. ನೋಡಿ, ಎಷ್ಟೆಷ್ಟು ಇರುತ್ತೆ ನೋಡಿ ಮೆಟೀರಿಯಲ್ಸ್ ಕ್ವಾಲಿಟಿ ಎಲ್ಲ. ನಿಮಗೆ ಇದು ಕ್ಲಾಸಿಗೆ ಆಗಲಿ ಅಥವಾ ಒಂದು ಎರಡು ಮೂರು ಬ್ಲೌಸಿಗೆಲ್ಲ ಸಾಕಾಗುತ್ತೆ. ನೋಡಿ, ಹ್ಯಾಂಗಿಂಗ್ ಬೀಡ್ಸ್ ಎಲ್ಲ ಈ ಟೈಪಲ್ಲಿ ಇರುತ್ತೆ ನೋಡಿ. ಇದೆಲ್ಲ ಕುಂದನ್ stones ಎಲ್ಲ ಒಳ್ಳೆ ಕ್ವಾಲಿಟಿ ಇದು. ನಾನು ನನ್ನ ಆರಿ ವರ್ಕಿಗೆ, ಇದು ಜರ್ದೋಸಿ, ನನ್ನ ಆರಿ ವರ್ಕಿಗೆ ಯಾವುದೆಲ್ಲ ಮೆಟೀರಿಯಲ್ ಯೂಸ್ ಮಾಡ್ತೇನೆ ಸೇಮ್ ಮೆಟೀರಿಯಲ್ ನಾವು ನಿಮಗೆ ಸಪ್ಲೈ ಮಾಡ್ತೇವೆ. ಸೊ ಇಂಟ್ರೆಸ್ಟ್ ಇರುವವರು ಕಾಂಟ್ಯಾಕ್ಟ್ ಮಾಡಿ, ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೇನೆ. ಸೊ ಅದಕ್ಕೆ ವಾಟ್ಸಪ್ ಮಾಡಿ. ನಿಮ್ಗೆ ಯಾವುದಾದ್ರೂ ಮೆಟೀರಿಯಲ್ಸ್ ಬೇಕಾದರೆ ಹೇಳಿ. ಅಂದರೆ ಮಿನಿಮಮ್ ಏಯ್ಟ್ ಹಂಡ್ರೆಡ್ ರುಪೀಸ್, ಯಾಕಂದರೆ ನಮಗೆ ಕೊರಿಯರ್ ಚಾರ್ಜ್ ಎಲ್ಲ ಹೋಗಬೇಕಲ್ಲ. ಸೊ ಹಾಗಾಗಿ ಮಿನಿಮಮ್ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ ನಮ್ಮದು ಚಾರ್ಜಸ್. ಇದೆಲ್ಲ ಬೀಡ್ಸ್ ನೋಡಿ, ನಾವು ಈ ಟೈಪ್ ಬಂಚ್ ಬೀಡ್ಸ್ ನಿಮಗೆ ಸಪ್ಲೈ ಮಾಡ್ತೀವಿ. ಇದೆಲ್ಲ ಮ್ಯಾಟ್ ಫಿನಿಶಿಂಗ್, ತುಂಬ ಡಾರ್ಕ್ ಏನಿರಲ್ಲ, ಮ್ಯಾಟ್ ಫಿನಿಶಿಂಗ್ ಇದು ಬೀಡ್ಸ್ ಇದೆಲ್ಲ. ಸೊ ನೋಡಿ, ಇದೆಲ್ಲ ರೈಸ್ ಬೀಡ್ಸ್, ಲಾಂಗ್ ಬೀಡ್ಸ್ ಏನೆಲ್ಲ ಹೇಳ್ತೇವಲ್ಲ ಅದು. ಈಗ ನೋಡಿ, ಆಲ್ರೆಡಿ ಪ್ಯಾಕಿಂಗ್ ಎಲ್ಲ ಕಾರ್ಬನ್ ಶೀಟು ಕೂಡ ಇದೆ. ಪ್ಯಾಕಿಂಗ್ ಎಲ್ಲ ಕಂಪ್ಲೀಟ್ ಆಯಿತು ನೋಡಿ. ಪ್ಯಾಕಿಂಗ್ ನೋಡಿ ಹೀಗೆ ಆಗಿದೆ, ಪ್ಯಾಕಿಂಗ್ ಕಂಪ್ಲೀಟ್ ಆಯಿತು. Thank you, bye.